ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯನಿಗೆ ಒಂದು ಬಾಡಿಗೆ ಬರುತ್ತೆ. ಸೂರ್ಯ ಬಾಡಿಗೆಗೆ ಅವರನ್ನು ಕರ್ಕೊಂಡು ಹೋಗ್ತಾ ಇರುವಾಗ ಅವರು ದುಡ್ಡನ್ನು ಮರೆತುಬಿಟ್ಟು ಬಂದಿರ್ತಾರೆ. ಆಗ ಇರಪ್ಪ ಇಲ್ಲೇ ಇರು, ನಾನು ದುಡ್ಡನ್ನು ಮರೆತುಬಿಟ್ಟು ಬಂದೆ, ಅಂಗಡಿ ಒಳಗಡೆ ಹೋಗಿ ದುಡ್ಡನ್ನು ತಗೊಂಡು ಬರ್ತೀನಿ, ಇದು ನನ್ನದೇ ಅಂಗಡಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಗ ಇಬ್ಬರು ರೌಡಿಗಳು ಬಂದು ಆ ತಾತನಿಗೆ ಹೆದರಿಸ್ತಾ ಇರ್ತಾರೆ. ಆಗ ಸೂರ್ಯ ಆ ತಾತನ ಹತ್ರ ಬಂದು, ಯಜಮಾನ್ರೆ ಯಾಕೆ ಅವ್ರು ಈ ಥರ ಮಾಡ್ತಿದ್ದಾರೆ ಅಂತ ಕೇಳಿದಾಗ ಆ ತಾತ ಹೇಳ್ತಾರೆ, ಏನಿಲ್ಲಪ್ಪ, ನಾನು ಈ ಅಂಗಡಿನ ಬಾಡಿಗೆಗೆ ಕೊಡ್ತಾ ಇದ್ದೀನಿ, ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಬೇರೆ ದೇಶದಲ್ಲಿದ್ದಾರೆ, ನಾನು ಅಲ್ಲಿಗೆ ಹೋಗಬೇಕು ಅಂತ ಈ ಅಂಗಡಿನ ಬಾಡಿಗೆ ಕೊಡ್ತಾ ಇದ್ದೀನಿ. ಆದರೆ ಈ ಪುಡಿ ರೌಡಿಗಳು ಬಂದು ನನ್ನ ಹತ್ರ ಕಮ್ಮಿ ಬೆಲೆಗೆ ನಮ್ಮ ಹೆಸರಿಗೆ ಬರ್ಕೊಡು ಅಂತ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಸೂರ್ಯ ಆ ರೌಡಿಗಳಿಗೆ ಸರಿಯಾಗಿ ಬೈತಾನೆ. ಆಗ ರೌಡಿಗಳು ಹೇಳ್ತಾರೆ, ಇದಕ್ಕೂ ನಿಮಗೂ ಏನು ಸಂಬಂಧ, ನೀನು ಇಲ್ಲಿಂದ ಹೋಗಿಬಿಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನನಗೇನು ಸಂಬಂಧ ಇಲ್ಲದೆ ಇರ್ಬೋದು, ಆದರೆ ಹಳೆಯವರಿಗೆಲ್ಲ ಈ ಥರ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಸೂರ್ಯ ಆ ರೌಡಿಗಳಿಗೆ ಹೆದರಿಸಿ ಕಳಿಸ್ತಾನೆ. ಆಗ ಆ ತಾತ thank you ಅಪ್ಪ, ತಗೋ ದುಡ್ಡು ಅಂತ ಬಾಡಿಗೆ ದುಡ್ಡನ್ನು ಸೂರ್ಯನಿಗೆ ಕೊಡ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೀವು ಈ ಅಂಗಡಿನ ಮಾರ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಆ ಯಜಮಾನ್ರು ಹೇಳ್ತಾರೆ, ಇಲ್ಲ ನಾನು ಅಂಗಡಿನ ಮಾರ್ತಾ ಇಲ್ಲ, ಆದರೆ ಇದನ್ನು ಬಾಡಿಗೆ ಕೊಡ್ತಾ ಇದ್ದೀನಿ, ಯಾಕಪ್ಪ ನೀನೇನಾದರೂ ತಗೊಳ್ತೀಯಾ ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನಗೇನು ಬೇಕಾಗಿಲ್ಲ ಯಜಮಾನ್ರೆ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಆದರೆ ನಮ್ಮ ಅಣ್ಣ ಅಂಗಡಿನ ತಗೊಳ್ಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಇದ್ದಾನೆ, ಅದಕ್ಕೆ ಕೇಳಿದೆ. ಇದಕ್ಕೆ ಅಂಗಡಿ ನೋಡಿದರೆ ತುಂಬ ದೊಡ್ಡದಾಗಿದೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲೆನೇ ಇರುತ್ತೇನೋ ಅಲ್ವಾ ಅಂತ ಹೇಳಿದಾಗ ಆ ತಾತ ಹೇಳ್ತಾರೆ, ಇಲ್ಲಪ್ಪ ನೀನು ನನ್ನ ಸಹಾಯಕ್ಕೆ ಬಂದಿದ್ಯಾ, ಅದಕ್ಕೆ ನಿನಗೋಸ್ಕರ ಅಂತ ನಾನು ಕಮ್ಮಿ ಬೆಲೆನೇ ಕೊಡ್ತೀನಿ, ಅಂಗಡಿನ ಬೇಕಾದರೆ ನೀನೇ ತಗೋ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಂಗಡಿ ನೋಡಿದರೆ ದೊಡ್ಡದಾಗೇ ಇದೆ, ಅದು ಅಲ್ಲದೆ ಮಸ್ತು ಸಾಮಾನೆಲ್ಲ ಇದೆಯಲ್ಲ ಅಂತ ಹೇಳಿದಾಗ ಆ ಯಜಮಾನ್ರು ಹೇಳ್ತಾರೆ, ಇಲ್ಲಪ್ಪ ನಿನಗೆ ನಾನು ಕಮ್ಮಿ ಬೆಲೆಗೆ ಕೊಡ್ತೀನಿ, ಈ ಅಂಗಡಿನ ಬೇಕಾದರೆ ನೀನೇ ನಡ್ಸ್ಕೊಂಡು ಹೋಗು, ನನಗೆ ಒಳ್ಳೆ ರೀತಿಯಲ್ಲಿ ಅಂಗಡಿನ ನಡ್ಸ್ಕೊಂಡು ಹೋಗೋದೇ ಇಂಪಾರ್ಟೆಂಟು, ದುಡ್ಡೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಯಜಮಾನ್ರೆ, ನಾನು ಮನೇಲಿ ಕೇಳಿ ಹೇಳ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೇಲಿ ರವಿ ಮತ್ತು ಮನೋಜ್ ಇಬ್ಬರು ತಲೆ ಹಿಡ್ಕೊಂಡು ತಲೆನೋವು ಅಂತ ಕೂತ್ಕೊಂಡಿರ್ತಾರೆ. ಆಗ ರಂಗನಾಥ್ ಬಂದು, ಯಾಕಪ್ಪ ಇಬ್ರಿಗೆ ಒಂದೇ ಸಲ ತಲೆನೋವು ಬಂದ್ಬಿಟ್ಟಿದೆ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅದೇನಿಲ್ಲಪ್ಪ, ಏನು ಕೆಲಸ ಮಾಡೋದು ಏನು ಬಿಸ್ನೆಸ್ ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ತಲೆನೋವು ಬಂದಿದೆ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹಾಗಾದರೆ ಏನು ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಐಡಿಯಾ ಬಂತಾ ಅಂತ ಕೇಳ್ತಾನೆ. ಅದೇ ಸಮಯಕ್ಕೆ ಶಾಂತಿ ಬಂದು, ಮನೋಜ ಹಾಗಾದರೆ ನಿನ್ನ ಹತ್ರ ದುಡ್ಡಿದೆಯಲ್ಲ, ಆ ದುಡ್ಡಲ್ಲಿ ಎರಡು ಮನೆ ಕಟ್ಟಿ ಆ ಮನೇನ ಬಾಡಿಗೆ ಕೊಟ್ಬಿಡೋಣವಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ವಾವ್ ಶಾಂತಿ, ಇವತ್ತು ನಿನಗೆ ಒಳ್ಳೆಯಾಗಿ ಐಡಿಯಾ ಬಂದಿದೆ ಅಂತ ಹೇಳ್ತಾನೆ. 15 ಲಕ್ಷಕ್ಕೆ ಎರಡೇ ಮನೆ ಸಾಕಾ ಅಥವಾ ಇನ್ನೇನಾದರೂ ಒಂದು ಮನೆ ಬೇಕಾ? ಪೆದ್ದು, 15 ಲಕ್ಷಕ್ಕೆ ಒಂದು ರೂಮ್ ಕೂಡ ಕಟ್ಟೋದಿಕ್ಕಾಗಲ್ಲ.
ಮೊದಲು ಇರೋ ದುಡ್ಡಲ್ಲಿ ಏನು ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡು ಅಂತ ಹೇಳ್ತಿರುವಾಗ ಅದೇ ಸಮಯಕ್ಕೆ ಸೂರ್ಯ ಮನೆಗೆ ಬಂದು, ಅಪ್ಪ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಪ್ಪ ಅದು ಹೇಳು ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಮನೋಜ್ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಿದ್ನಲ್ವಾ, ಅದಕ್ಕೆ ಒಂದು ಒಳ್ಳೆ ಐಡಿಯಾ ಕೊಡೋಣ ಅಂತ ಬಂದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇವನೇನೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ಐಡಿಯಾ ಕೊಡೋದಕ್ಕೆ ಬಂದುಬಿಟ್ಟ ಅಂತ ಹೇಳ್ತಾಳೆ. ಅದಕ್ಕೆ ಅಂತ ಮನೋಜ್ ರೋಹಿಣಿ ಇದ್ದಾರೆ, ಅವರೇ ಯೋಚನೆ ಮಾಡ್ತಾರೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏ ರೋಹಿಣಿ, 2-3 ತಿಂಗಳಿಂದ ಅವ್ರು ಯೋಚನೆ ಮಾಡ್ತಾನೇ ಇದ್ದಾರೆ, ಆದರೆ ಅವ್ರಿಗೇನು ಯೋಚನೆ ಬಂದಿಲ್ಲ ತಾನೇ, ಸ್ವಲ್ಪ ಸುಮ್ಮನೆ ಇದ್ಬಿಡು, ಸೂರ್ಯ ಏನು ಹೇಳ್ತಾನೆ ಅಂತ ಕೇಳೋಣ ಅಂತ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಬೆಳಿಗ್ಗೆ ಒಬ್ಬರು ತಾತನ್ನ ಬಾಡಿಗೆ ಕರ್ಕೊಂಡು ಹೋಗಿದ್ಯಪ್ಪ, ಅವರು ಒಂದು ಅಂಗಡಿನ ಇಟ್ಕೊಂಡಿದ್ದಾರೆ, ಆ ಅಂಗಡಿನ ಬಾಡಿಗೆ ಕೊಡ್ತಿದ್ದಾರಂತೆ, ಅದು ಕಮ್ಮಿ ಬೆಲೆಯಲ್ಲಿ. ಆ ಅಂಗಡಿನೇ ನಮ್ಮ ಮನೋಜ ಮಾಡಿದರೆ ಚೆನ್ನಾಗಿರುತ್ತೇನೋ ಅಂತ ನನಗನ್ನಿಸ್ತು ಅಂತ ಸೂರ್ಯ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೋಡಿದ್ರ ರೀ, ಯಾವುದೋ ಜೀನ್ಸಿ ಅಂಗಡಿನ ತಗೊಳ್ಳೋಣ ಅಂತ ಹೇಳ್ತಿದ್ದಾನೆ, ಇವನ್ ಲೆವೆಲ್ಲೇ ಇದೆ, ಈ ಲೆವೆಲಲ್ಲೇ ಇವನು ಯೋಚನೆ ಮಾಡ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಸಕ್ಕರೆ ಜೀನ್ಸಿ ಅಂಗಡಿ ಇಟ್ಟರೆ ಅದೇನು ಕಮ್ಮಿನಾ, ಅದರಲ್ಲೇ ಕೋಟ್ಯಾನ್ಗಟ್ಟಲೆ ಸಾಧಿಸಿದವರು ಇದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆದರೆ ನಾನು ಆ ಅಂಗಡಿ ಬಗ್ಗೆ ಹೇಳೋದಕ್ಕೆ ಬಂದಿಲ್ಲ ಅಪ್ಪ, ಜೀನ್ಸಿ ಅಂಗಡಿ ಅಲ್ಲ ಅದು, ಈ ಫ್ರಿಜ್ಜು ಮತ್ತು ವಾಷಿಂಗ್ ಮಷೀನು ಇದೆಲ್ಲ ಮಾರ್ತಾರಲ್ಲ ಆ ಅಂಗಡಿ, ದೊಡ್ಡ AC ಅಂಗಡಿ ಅಪ್ಪ, ಕೂತ್ಕೊಂಡ ಜಾಗದಲ್ಲಿ ಒಳ್ಳೆ ಪ್ರಾಫಿಟ್ ಮಾಡ್ಬೋದು ಅಂತ ಸೂರ್ಯ ಹೇಳ್ತಾನೆ. AC ಅಂಗಡಿ ದೊಡ್ಡ ಅಂಗಡಿ ಅಂತೆಲ್ಲ ಕೇಳಿ ಮನೋಜನ್ಗೆ ತುಂಬಾ ಖುಷಿಯಾಗುತ್ತೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಅದೇನೋ ಸರಿ ಸೂರ್ಯ ಅವರೇ, ಆದರೆ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ತುಂಬ ದುಡ್ಡಿರಬೇಕು ತಾನೇ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೊಸದಾಗಿ ಏನೋ ದುಡ್ಡು ಖರ್ಚು ಮಾಡೋದು ಬೇಡ, ನಾನಿವಾಗ ಇವತ್ತು ಕರ್ಕೊಂಡು ಹೋಗಿದ್ದೇನಲ್ಲ ಆ ತಾತನೇ ಆ ಅಂಗಡಿನ ಇಟ್ಕೊಂಡಿದ್ದಾರೆ, ಆ ಅಂಗಡೀಲಿ ಆಲ್ಮೋಸ್ಟ್ ಎಲ್ಲ ಸಾಮಾನು ಅವ್ರ ಹತ್ರನೇ ಇದೆ. ಆದರೆ ಆ ಅಂಗಡಿ ಇಟ್ಕೊಂಡಿದ್ರಲ್ಲ ಆ ತಾತ ಈಗ ಮಕ್ಕಳ ಜೊತೆ ಅಮೇರಿಕದಲ್ಲಿರಬೇಕು ಅಂತ ಬಯಸ್ತಿದ್ದಾರೆ, ಅದಕ್ಕೆ ಅಂಗಡಿ ಪೂರ್ತಿನ ಬಾಡಿಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ, ಅದನ್ನು ನನ್ನ ಬಳಿ ಕೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ರೋಹಿಣಿ ಅವರೇ, ನನಗಂತೂ ಇದು ತುಂಬ ಒಳ್ಳೆಯ ಐಡಿಯಾ ಅಂತ ಅನ್ನಿಸ್ತಿದೆ, ಅದು ಅಲ್ಲದೆ ಬಿಸಿಲುಗಾಲದಲ್ಲಿ ಒಳ್ಳೆ ಸೇಲ್ಸ್ ಆಗತ್ತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅದೆಲ್ಲ ಸರಿ ರೀ, ಆದರೆ ಇದಕ್ಕೆಲ್ಲ ತುಂಬ ದುಡ್ಡಾಗತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ದುಡ್ಡೆಲ್ಲ ಏನೂ ಹೆಚ್ಚಾಗಲ್ಲ, ಬ್ಯಾಂಕಲ್ಲಿ ಸ್ವಲ್ಪ ಲೋನ್ ಮಾಡಿದ್ರಾಯ್ತು, ಅದು ಅಲ್ಲದೆ ರೋಹಿಣಿಯವರಪ್ಪ ಮತ್ತು ಸ್ವಲ್ಪ ದುಡ್ಡು ಕಳಿಸ್ತೀನಿ ಅಂತ ಹೇಳಿದ್ರಂತೆ ತಾನೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಸೂರ್ಯ, ನಮ್ಮ ಮನೋಜನ್ಗೆ ಈ ಕೆಲಸ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ, ಸೇಲ್ಸ್ ಮ್ಯಾನೇಜ್ಮೆಂಟ್ ಮಾಡೋದು ಅವನಿಗೆ ಒಳ್ಳೆ ಪ್ರಾಫಿಟ್ ಬರುತ್ತೆ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏ ಮನೋಜ, ಇವನು ಹೇಳ್ದ ಅಂತ ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡ, ರೋಹಿಣಿ ಅವರ ಮಾವ ದುಡ್ಡು ಕಳಿಸಿದ್ರು ಅಂತ ಹೇಳಿ ಅದ್ರ ಬಗ್ಗೆನೇ ಪ್ರಶ್ನೆ ಮಾಡೋದಕ್ಕೆ ಬಂದವನು ಇವನು, ಅದ್ರ ಬಗ್ಗೆನೇ ಪಾಲು ಕೇಳೋದಕ್ಕೆ ಬಂದವನು ಇವನು, ಇವನ್ ಮಾತು ಕೇಳಿ ನೀವೆಲ್ಲ ಬಕ್ರ ಆಗಬೇಡಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ಸೂರ್ಯ ಕೊಡ್ತಿರೋ ಐಡಿಯಾ ತುಂಬಾ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಹೋಗಲಿ ಬಿಡಪ್ಪ, ಅಂಗಡಿ ಬಗ್ಗೆ ಹೇಳಿದ್ದೀನಿ, ಅದನ್ನು ತಗೊಳ್ಳೋದು ಬಿಡೋದು ಅವರಿಷ್ಟ, ಅದರಿಂದ ನನಗೇನು ಆಗಬೇಕಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಏ ರೋಹಿಣಿ, ನನಗೆ ಸೂರ್ಯ ಹೇಳ್ತಿರೋ ಈ ಬಿಸ್ನೆಸ್ ತುಂಬಾ ಇಷ್ಟ ಆಗ್ತಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇರು ಮನೋಜ್, ಈಗಲೇ ಯಾವುದು ಡಿಸೈಡ್ ಮಾಡೋದು ಬೇಡ, ಮೊದಲು ಆ ಶೋರೂಮ್ಗೆ ಹೋಗಿ ಆ ಶೋರೂಮ್ನ ನೋಡ್ಕೊಂಡು ಬಂದು ಆಮೇಲೆ ಡಿಸೈಡ್ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಸೂರ್ಯನ ಮೀನಾ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ, ನಿಮ್ಗೆ ಯಾಕ್ರಿ ಈ ಊರು ಉಸಬರಿ ಎಲ್ಲ, ನಿಮ್ಗೆ ಯಾಕೆ ಬೇಕು ಈ ಕೆಲಸ ಎಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾವುದ್ರ ಬಗ್ಗೆ ಹೇಳ್ತಿದ್ಯಾ ಮೀನಾ ಅಂತ ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ನೀವು ಯಾಕ್ರಿ ಅವ್ರ ಬಿಸ್ನೆಸ್ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಳ್ಳೋದು, ಅತ್ತೆ ಏನು ಮಾಡಿದ್ರು ನಿಮ್ಮನ್ನು ನಂಬಲ್ಲ, ಮತ್ತು ಯಾಕೆ ನಿಮಗೆ ಇದೆಲ್ಲ, ಸುಮ್ಮನೆ ಇರೋದಕ್ಕಾಗಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸಕ್ಕರೆ ನಾನು ಏನು ಮಾಡಿದ್ರು ಅದರಲ್ಲಿ ತಪ್ಪನ್ನೇ ಹುಡುಕ್ತಾರೆ, ಆದರೆ ಮನೋಜ ನನ್ನ ಜೊತೆ ಒಡ ಹುಟ್ಟಿದವನು, ಅವನು ಹಾಳಾಗೋದನ್ನು ನನ್ನಿಂದ ನೋಡೋದಕ್ಕಾಗೋದಿಲ್ಲ, ಸಕ್ಕರೆ ನನ್ನ ಬಗ್ಗೆ ಏನು ಮಾತಾಡಿದ್ರು ಪರವಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮನೋಜನ್ಗೆ ಅಂಗಡಿ ಹಾಕಿಸ್ಕೊಡೋದ್ರ ಹಿಂದೆ ಏನಾದರೂ ಬೇರೆ ಕಾರಣ ಇದೆಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಬೇರೆ ಏನೋ ಕಾರಣ ಇಲ್ಲ ಕಣೆ, ಅವನು ಇವಾಗ ಅವನ ಹತ್ರ ದುಡ್ಡಿದೆಯಲ್ಲ ಅದನ್ನು ಕಳ್ಕೊಳ್ತಾನೆ, ಅದು ಅಲ್ಲದೆ ಅಪ್ಪನಿಗೆ ಬೇರೆ ದುಡ್ಡು ಕೊಡಬೇಕಲ್ವ, ಅದನ್ನೆಲ್ಲ ಹೇಗೆ ಕೊಡ್ತಾನೆ, ಅದಕ್ಕೋಸ್ಕರ ನಾನು ಹೀಗೆ ಮಾಡಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೋ ಇದಾ ಕಾರಣ, ಆದರೂ ರೀ ನೀವೇನೇ ಮಾಡಿದರೂ ನಿಮ್ಮನ್ನು ಯಾರೂ ನಂಬಲ್ಲ, ಈ ಅಂಗಡಿ ಹಾಕ್ಕೊಟ್ಟು ಮತ್ತೇನಾದರೂ ತೊಂದರೆ ಆದರೆ ಮತ್ತೆ ಇದು ನಿಮ್ಮ ತಲೆ ಮೇಲೆ ಬರುತ್ತೆ, ಇದೆಲ್ಲ ನಿಮ್ಗೆ ಬೇಕಾ ಅಂತ ಮೀನಾ ಸೂರ್ಯನಿಗೆ ಬೈತಾಳೆ. ಆಗ ಸೂರ್ಯ ಹೇಳ್ತಾನೆ, ಸಕ್ಕರೆ ನನಗೆ ಎಷ್ಟೇ ಬೈದರೂ ನನಗೇನೂ ತೊಂದರೆ ಇಲ್ಲ, ಈಗ ನೋಡು ಸಕ್ಕರೆ ನಿನಗೆ ಎಷ್ಟು ಬೈತಾಳೆ, ಆದರೂ ನೀನು ಅವ್ರು ಹೇಳಿರೋ ಕೆಲಸನೆಲ್ಲ ಮಾಡ್ತೀಯ ತಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾನೇನು ಅವ್ರಿಗೋಸ್ಕರ ಕೆಲಸ ಮಾಡ್ತಿರೋದಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮಾಡ್ತಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದೇ ಥರ ನಾನು ಸಹ ಎಲ್ರಿಗೂ ಒಳ್ಳೇದಾಗಬೇಕು ಅಂತಲೇ ನಾನು ಈ ಥರ ಮಾಡೋದು ಅಂತ ಸೂರ್ಯ ಹೇಳ್ತಾನೆ. ನಂತರ ಮಾರನೇ ದಿನ ಎಲ್ಲರೂ ಶೋರೂಮ್ ನೋಡೋದಕ್ಕೆ ಹೋಗ್ತಾರೆ. ಶೋರೂಮ್ನ ನೋಡಿ ಎಲ್ರಿಗೂ ತುಂಬಾ ಖುಷಿಯಾಗಿ ತುಂಬ ನಗಾಡ್ತಾ ಇರ್ತಾರೆ. ಆಗ ಸೂರ್ಯನ ನೋಡಿ ಆ ಯಜಮಾನ್ರು ಬಂದು, ಬಾರಪ್ಪ ಇಷ್ಟು ಬೇಗ ನಿಮ್ಮ ಕಡೆಯವ್ರನ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಯಾ? ಆಗ ಸೂರ್ಯ ಹೇಳ್ತಾನೆ, ಹೌದು ಸರ್, ಇವರು ನಮ್ಮಪ್ಪ ಅಮ್ಮ ಅಂತ ಎಲ್ಲರನ್ನೂ ಪರಿಚಯ ಮಾಡ್ತಾನೆ. ಆಗ ಆ ಸಾವ್ಕಾರರು ಹೇಳ್ತಾರೆ, ಹಾಗಾದರೆ ಅಂಗಡಿ ತಗೊಳ್ಳೋರು ಯಾರು ಅಂತ ಕೇಳಿದಾಗ ಸೂರ್ಯ ನಮ್ಮ ಅಣ್ಣ ಅತ್ತಿಗೆ ಅಂತ ಅವರನ್ನು ಇಬ್ಬರನ್ನ ತೋರಿಸ್ತಾನೆ. ಆಗ ಅಂಗಡಿ ಯಜಮಾನ್ರು ಹೇಳ್ತಾರೆ, ಸರಿನಪ್ಪ ಎಲ್ಲ ಕಡೆ ಹೋಗಿ ಅಂಗಡಿನ ನೋಡ್ಕೊಂಡು ಬನ್ನಿ, ಇದ್ರ ದುಡ್ಡಿನ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಹೇಳಿದಾಗ ಎಲ್ಲರೂ ಅಂಗಡಿನ ನೋಡೋದಕ್ಕೆ ಹೋಗ್ತಾರೆ. ಆದರೆ ಸೂರ್ಯ ಮಾತ್ರ ಸಾವ್ಕಾರರು ಕೂತ್ಕೊಳ್ಳೋ ಅಂಗಡಿ ಚೇರ್ ಮೇಲೆ ಬಂದು ಕೂತ್ಕೊಂಡು ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾನೆ. ಈ ಕಡೆ ಆ ಯಜಮಾನ್ರು ಹೇಳ್ತಾರೆ, ಅಂಗಡಿನೆಲ್ಲ ನೋಡ್ಕೊಂಡು ಬಂದ್ರಿ ತಾನೆ, ಇವಾಗ ದುಡ್ಡಿನ ಬಗ್ಗೆ ಮಾತಾಡೋಣ ಬಾ ಸೂರ್ಯ ಅಂತ ಹೇಳಿದಾಗ ಸೂರ್ಯ ದುಡ್ಡಿನ ವಿಷಯ ಎಲ್ಲ ಮಾತಾಡೋದಕ್ಕೆ ಮುಂದೆ ಹೋಗ್ತಾನೆ. ಆಗ ರೋಹಿಣಿ ಸೂರ್ಯನ ತಡೆದು, ದುಡ್ಡಿನ ವಿಚಾರ ಎಲ್ಲ ನಾವೇ ಮಾತಾಡ್ಕೊಳ್ತೀವಿ, ಇದರಲ್ಲಿ ನೀನೆಲ್ಲ ಬರೋದು ಬೇಡ, ಹೋಗು ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿ ಅಂತ ಹಿಂದೆ ಹೋಗ್ತಾನೆ. ಆಗ ಮೀನಾ ಸೂರ್ಯನ ಕರ್ಕೊಂಡು ಹೋಗಿ, ನೋಡಿದ್ರ ಇದೆಲ್ಲ ಬೇಕಾ ನಿಮಗೆ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾಳೆ. ಆಗ ರೋಹಿಣಿ ಮತ್ತು ಮನೋಜ್ ಹೋಗಿ ಅಂಗಡಿ ದುಡ್ಡಿನ ಸುದ್ದಿ ಎಲ್ಲ ಮಾತಾಡಿ ಅಂಗಡಿನ ಫೈನಲ್ ಮಾಡಿ ಬರ್ತಾರೆ. ಮನೆಗೆ ಬಂದು ಮನೋಜ್ ಮತ್ತು ರೋಹಿಣಿ ರೂಮ್ನಲ್ಲಿ ಅಂಗಡಿಗೆ ಏನು ಹೆಸರು ಇಡೋದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಹೆಸರು ಇಟ್ಟರೆ ಹೇಗೆ ಮನೋಜ್ ಅಂಗಡಿಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅತ್ತೆ ಹೆಸರೇನಾ, ಯಾವುದಾದ್ರೂ ಲಕ್ಕಿ ಹೆಸರು ಇಡಬೇಕು, ಲತ್ತೆ ಲತ್ತೆ ಅದು ನಿನ್ನ ಪಾರ್ಲರ್ಗೆ ಅವ್ರ ಹೆಸರಿಟ್ಟು ಅಂಗಡಿನೇ ಎಕ್ಕುಟ್ಟು ಹೋಗೋಯ್ತು, ಅದಕ್ಕೋಸ್ಕರ ನಮ್ಮ ಅಮ್ಮನ ಹೆಸರಿಡೋದು ಬೇಡ ಅಂತ ಮನೋಜ್ ಹೇಳ್ತಾನೆ. ಅದನ್ನೆಲ್ಲ ಹೊರಗಡೆಯಿಂದ ಸೂರ್ಯ ಕೇಳಿಸ್ಕೊಳ್ತಾ ಮನೋಜ್ ಮತ್ತು ರೋಹಿಣಿ ಮಾತನ್ನು ರೆಕಾರ್ಡ್ ಮಾಡ್ಕೊಳ್ತಾ ಒಳಗಡೆ ಬಂದು, ಏ ಮನೋಜ, ನಿನ್ನ ಹಿಂದ್ಗಡೆ ಯಾರೇ ನಿಂತ್ಕೊಂಡು ನಿನಗೆ ಬೈದರು ನಿನ್ನನ್ನು ರಕ್ಷಣೆ ಮಾಡಿರೋ ದೇವತೆ ಅವರು, ಅವ್ರ ಬಗ್ಗೆನೇ ಇಷ್ಟು ಕೇವಲವಾಗಿ ಮಾತಾಡ್ತಿದ್ಯಲ್ಲ, ನಿನಗೇನು ಅನ್ಸಲ್ವಾ? ನಮ್ಮ ಸಕ್ಕರೆ ಯಾರಿಗೇನೇ ಅಂದರೂ ನಿನ್ನನ್ನು ಬಿಟ್ಟುಕೊಡದೆ ಇರೋ ಜಾಯಮಾನದವರು, ಅಂಥವ್ರಿಗೆ ನೀನು ಲತ್ತೆ ಗಿತ್ತೆ ಅಲ್ಲ ಅಂತ ಹೇಳಿಬಿಟ್ಟಿಯಲ್ಲ, ನೀನೆಂಥ ಮಗನು? ನೀವು ಇವತ್ತು ಈ ಥರ ಮಾತಾಡಿರೋದಕ್ಕೆ ನೀವು ಅಂಗಡಿಗೆ ನಮ್ಮ ಅಮ್ಮನ ಹೆಸರನ್ನೇ ಇಡಬೇಕು ಅಂತ ಸೂರ್ಯ ಬೈತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ನಿನಗ್ಯಾಕೆ ಅಧಿಕ ಪ್ರಸಂಗ, ಅಂಗಡಿಗೆ ದುಡ್ಡು ಕೊಟ್ಟಿರೋದು ನಮ್ಮಪ್ಪ, ನಮ್ಮ ಅಪ್ಪನ ಹೆಸರನ್ನೇ ಇಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಾ ಸರಿ, ನೀವಿಬ್ಬರು ನಮ್ಮ ಸಕ್ಕರೆಗೆ ಬೈದಿರೋದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನೀವೇನಾದರೂ ನನ್ನ ಸಕ್ಕರೆ ಹೆಸರನ್ನು ಅಂಗಡಿಗೆ ಇಡಲಿಲ್ಲ ಅಂದರೆ ಈ ರೆಕಾರ್ಡ್ನ ಹೋಗಿ ಸಕ್ಕರೆಗೆ ತೋರಿಸ್ತೀನಿ ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿಗೆ ಹೆದರಿಕೆ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಸಕ್ಕರೆ ಎಷ್ಟೇ ಬೈದರೂ ಅಮ್ಮ ಅನ್ನೋ ಮಮಕಾರ ಸೂರ್ಯನಿಗೆ ಕಮ್ಮಿ ಆಗಲ್ಲ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.